ನಮ್ಮ ದೇಶದ ಅಪ್ರತಿಮ ನಾಯಕ, ವಿಶ್ವ ಕಂಡಂತ ಜನಪ್ರಿಯ ನಾಯಕರಾದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನಮ್ಮ ಆಲೂರು ಗ್ರಾಮ ಪಂಚಾಯತಿ ವತಿಯಿಂದ, ಜೊತೆಗೆ ಈ ಶಕ್ತಿ ಕೇಂದ್ರದ ಪ್ರಮುಖರಾದಂಥ ನಾನು ಮತ್ತು ಮಾಜಿ ಉಪಾಧ್ಯಕ್ಷರು ಆಲೂರು ಗ್ರಾಮ ಪಂಚಾಯತಿ, ನಮ್ಮ ಶಾಸಕರಾದಂಥ SR Vishwanath ಅವರ ಆದೇಶದ ಮೇರೆಗೆ ಏನೊಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲ ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಆಯಾ ಊರುಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಶಾಸಕರಾದ ವಿಶ್ವನಾಥ್ ಅವರ ಆದೇಶದ ಮೇರೆಗೆ ನಾವು ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಇವತ್ತು ಕುದುರೆಗೆರೆ ಗ್ರಾಮದಲ್ಲಿ ನಮ್ಮ ಕೆರೆ ರೋಡನ್ನು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಎಲ್ಲ ಪ್ರಮುಖರು, ಪಂಚಾಯತಿ ಪ್ರಮುಖರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು, ಮೆಂಬರ್, ಗ್ರಾಮ ಪಂಚಾಯತಿ ಹಾಗೂ ನಮ್ಮ ಎಲ್ಲ ಕುದುರೆಗೆರೆಯ ಪ್ರಮುಖ ನಾಯಕರುಗಳು ಎಲ್ಲ ಸೇರಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮನ ಪೂರ್ಣಗೊಳಿಸ್ತೀವಿ. ಹಾಗೆಯೇ ಈ ಕಾರ್ಯಕ್ರಮ ಮಾಡೋದಕ್ಕೆ ಆದೇಶ ಕೊಟ್ಟಂತ ನಮ್ಮ SR Vishwanath ಅವರು ಸಹ, ಅಭಿವೃದ್ಧಿ ಅಧಿಕಾರದ SR Vishwanath ಅವರು ಸಹ ಅವರ ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ.
ಘನತೆವೆತ್ತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ನಮ್ಮ ಆಲೂರು ಗ್ರಾಮ ಪಂಚಾಯಿತಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಏನು ನಮ್ಮ ಪಂಚಾಯಿತಿ ಈ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತೊಂದಿನಕ್ಕೆ ಏನು ಸ್ವಚ್ಛತಾ ಕಾರ್ಯಕ್ರಮ ನರೇಂದ್ರ ಮೋದಿಯವರು ಹುಟ್ಟುಹಬ್ಬಕ್ಕೆ ಇವತ್ತೊಂದಿನ ಮಾತ್ರ ಸೀಮಿತ ಆಗಬಾರ್ದು. ಇದು ಪ್ರತಿ ಗ್ರಾಮಗಳಲ್ಲಿ ಆಯಾ ಸದಸ್ಯರುಗಳು, ಮುಖಂಡರು ಪ್ರತಿ ಒಂದು ತಿಂಗ್ಳಿಗೆ ಒಂದು ದಿವಸ ಆದರೂ ಸೀಮಿತ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ದೇವಾಲಯಗಳ ಹತ್ರ ಆಗಲಿ, ಸರ್ಕಾರಿ ಶಾಲೆಗಳ ಹತ್ರ ಆಗಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡಿದರೆ ಅದೊಂದು ಸಾರ್ಥಕವಾದಂಥ ಕೆಲಸ. ಇದನ್ನು ಬಳಸ್ಕೊಂಡು ಈ ಗ್ರಾಮದ ಅಭಿವೃದ್ಧಿಗೆ ಯುವಕರು, ಅವರು 75 ವರ್ಷ ಆಗಿದ್ರು ಕೂಡ 18 ವರ್ಷದ ಹುಡುಗರು ಥರ ತಮ್ಮ ಸೇವಾ ಮನೋಭಾವನ ಆಚರಿಸ್ತಾ ಇದ್ದಾರೆ. ಅವರನ್ನು ಅನುಸರಿಸ್ಕೊಂಡು ಎಲ್ಲರೂ ಕೂಡ ಈ ಒಂದು ಕೆಲಸ ಕಾರ್ಯಗಳನ್ನು ಸಮಾಜಮುಖಿ ಒಳಿತನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಾನು ಆಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿದ್ದೀನಿ, 3 ಸರಿ ಸದಸ್ಯರಾಗಿದ್ದೀನಿ. ಇವು ಕೂಡ VSSN ನಿರ್ದೇಶಕರಾಗಿದ್ದೀನಿ, ಹಿಂದೆ ಅಧ್ಯಕ್ಷನಾಗಿದ್ದೆ. ಈ ರೈತರಿಗೆ ನಾವು ಬೆಳೆ ಸಾಲ ಮುಂತಾದವು ನಮ್ಮ ಕೈಲಾದಂಥ ಕೆಲಸ ಕಾರ್ಯಗಳನ್ನು ಸುಮಾರು 30 ವರ್ಷದಿಂದನೂ ಕೂಡ ನಾವು ಮಾಡ್ಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.